ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ.
ತನ್ನ ಕೋಣೆಗೆ ಬಂದು ಮಂಚದ ಮೇಲೆ ಕುಳಿತು ಬಿಕ್ಕಿ ಬಿಕ್ಕಿ ಅತ್ತಳು ಕೇಶವ ಅಂದ ಮಾತು ನೆನೆದು. ಅಂದು ಉಡಬೇಕೆಂದು ತೆಗೆದ ಸೀರೆ ಪಕ್ಕದಲ್ಲೇ ಇತ್ತು. ಅದನ್ನು ಕಂಡು ಕೋಪದಲ್ಲೇ ತೆಗೆದು ದೂರ ಎಸೆದು ಬಿಟ್ಟಳು. ತಾನು ಅಂದುಕೊಂಡಿದ್ದು ಆಗಲಿಲ್ಲವಲ್ಲ ಎಂಬ ನೋವು ಒಂದು ಕಡೆ ಆದರೆ, ತನ್ನನ್ನು ಶ್ರೀರಾಮನಿಂದ ದೂರ ಮಾಡಲು ಹೊಂಚು ಹಾಕುತ್ತಿರುವ ಕೇಶವನ ಭಯ ಇನ್ನೊಂದು ಕಡೆ ಆಗಿತ್ತು. ಬೆಳಗ್ಗೆನೇ ಹೇಳಿದ್ದೆ ಬೇಗ ಬನ್ನಿ ಇವತ್ತು ಸ್ಪೆಷಲ್ ಇದೆ ಅಂತ, ಅದು ನೆನಪೇ ಇಲ್ವಾ ಇವರಿಗೆ ಎಂದುಕೊಂಡು ಒಂದೇ ಸಮನೆ ಅತ್ತು ಅತ್ತು ಸುಮ್ಮನಾಗಿ ಬಾಲ್ಕನಿಯ ಜೋಕಾಲಿಯಲ್ಲಿ ಗಾಳಿಗೆ ಮೈಯೊಡ್ಡಿ ಕುಳಿತಳು. ತುಂಬ ಹೊತ್ತಾದರೂ ಏನನ್ನೂ ಯೋಚಿಸದೆ ತನ್ನ ಮನಸ್ಸನ್ನು ಶಾಂತಗೊಳಿಸಲು ಸುಮ್ಮನೆ ಆಕಾಶ ನೋಡುತ್ತಾ ಕುಳಿತವಳಿಗೆ ಎಚ್ಚರವಾಗಿದ್ದು ಬಾಗಿಲ ಸದ್ದಿಗೆ. ಶ್ರೀ, ನೀವಾ? ಬರೋದಿಲ್ಲ ಅಂತ ಹೇಳಿದ್ರಿ ಈಗ ಎಂದಳು ಕೋಣೆಯ ಒಳಗೆ ಬಂದು. ಅವಳ ಮುಖ ನೋಡಿದ ಶ್ರೀರಾಮ ಸುಮ್ಮನೆ ನಿಂತ. ಜಾನಕಿಯ ಮುಖವೆಲ್ಲ ಕೆಂಪಾಗಿತ್ತು, ಕಣ್ಣು ದಪ್ಪವಾಗಿದ್ದವು. ಅವಳ ಕಣ್ಣೇ ಹೇಳುತ್ತಿತ್ತು ಅತ್ತಿದ್ದಾಳೆಂದು. ಅವಳು ಕೋಪದಲ್ಲಿ ಎಸೆದಿದ್ದ ಸೀರೆಯೂ ಕಂಡಿತು. ಆದರೂ ಅವಳ ಮಾತುಗಳಿಗೆ ಉತ್ತರಿಸದೆ ಕಬೋರ್ಡಿನ ಕಡೆ ನಡೆದ ಶ್ರೀ. ಶ್ರೀ, ನಾನು ನಿಮ್ಮ ಹತ್ರನೇ ಮಾತಾಡ್ತಿರೋದು. ಯಾಕಿಷ್ಟು ಲೇಟ್ ಆಯಿತು? ಯಾಕೆ ನೀವು ಮಾತಾಡ್ತಿಲ್ಲ? ಆತಂಕದಲ್ಲಿ ಒಂದೇ ಸಮನೆ ಪ್ರಶ್ನೆ ಕೇಳಿದಳು. ಜಾನಕಿ, ನನಗೀಗ ಏನೂ ಮಾತಾಡೋಕೆ ಇಷ್ಟ ಇಲ್ಲ. ಸುಮ್ಮನೆ ನನ್ನನ್ನು ನನ್ನ ಪಾಡಿಗೆ ಬಿಡ್ತೀಯಾ? ಗಂಭೀರವಾಗಿ ಅವಳ ಕಡೆ ನೋಡಿ ಕೂದಲು ಮೇಲೇರಿಸಿದ. ಅರೆ, ಏನಾಯಿತು ಅಂತ ಗೊತ್ತಾದರೆ ತಾನೇ ನನಗೂ ಸಮಾಧಾನ ಆಗೋದು. ನಿಮಗೆ ಗೊತ್ತಾ ನಾನು ನಿಮ್ಮ ದಾರಿನೇ ಕಾಯ್ತಿದ್ದೆ ಅಂತ ಎಂದಳು ಕೊಂಚ ಕೋಪದಲ್ಲಿ. ಹೌದಾ, ಯಾರು ಹೇಳಿದ್ದು ನಿನಗೆ ನನ್ನ ದಾರಿ ಕಾಯೋಕೆ? ನಾನಾ? ಕೇಳಿದ ಕಬೋರ್ಡಿನಿಂದ ಶರ್ಟ್ ತೆಗೆದು. ಅಂದರೆ ನಾನು ನಿಮಗೋಸ್ಕರ ಮಾಡೋದು ಏನೋ ಅಲ್ವಾ ನಿಮಗೆ? ರೇಗಿದಳು. ಏನೂ ಮಾತನಾಡದೆ ಹಾಕಿದ್ದ ಶರ್ಟಿನ ಗುಂಡಿ ಬಿಚ್ಚುತ್ತಾ ನಿಂತ ಶ್ರೀರಾಮ. ಈಗ ಅವಳ ಕೋಪ ಇನ್ನೂ ಹೆಚ್ಚಾಯಿತು. ಶ್ರೀ, ಏನಾಗಿದೆ ನಿಮಗೆ? ಯಾಕೆ ಹೀಗೆಲ್ಲ ಮಾತಾಡ್ತಿದ್ದೀರಾ? ಶರ್ಟ್ ಯಾಕೆ? ಎಲ್ಲಿಗೆ ಹೋಗ್ತಿದ್ದೀರಾ ಮತ್ತೆ ಇಷ್ಟೊತ್ತಿನಲ್ಲಿ? ಜೋರಾಗಿ ಕೇಳಿದರೂ ಅವಳ ಕಣ್ಣಿಂದ ನೀರು ಕೆಳಗೆ ಬೀಳುತ್ತಿತ್ತು. ಅವಳ ಮಾತು ಕೇಳಿದರೂ ಕೇಳದಂತೆ ಅವಳಿಗೆ ಬೆನ್ನು ಮಾಡಿ ನಿಂತು ಸುಮ್ಮನೆ ಶರ್ಟ್ ಬದಲಾಯಿಸುತ್ತಿದ್ದ ಅವ. ಇದ್ದಕ್ಕಿದ್ದ ಹಾಗೆ ಯಾಕೆ ಹೀಗೆ ನಡ್ಕೋತಿದ್ದಾರೆ ಇವರು? ಕೇಶವ ಚಿಕ್ಕಪ್ಪ ಏನಾದರೂ ಎಂದುಕೊಂಡಳು ಅವನನ್ನೇ ನೋಡುತ್ತಾ. ಶ್ರೀ, ನಾನು ನಿಮ್ಮನ್ನೇ ಕೇಳ್ತಿರೋದು, ಏನಾಗಿದೆ ನಿಮಗೆ? ಅವಳ ಆತಂಕ ಹೇಳತೀರದ್ದು.
ಜಾನಕಿ, ನಾನು ಎಲ್ಲಿಗಾದರೂ ಹೋಗ್ತೀನಿ, ಅದೆಲ್ಲ ನಿನಗ್ಯಾಕೆ ಎಂದ ಅವಳತ್ತ ತಿರುಗದೆ. ಯಾಕೆ ಹೀಗೆಲ್ಲ ಮಾತಾಡ್ತಿದ್ದೀರಾ ನೀವು? ಅವನ ತೋಳು ಹಿಡಿದು ತನ್ನ ಕಡೆ ತಿರುಗಿಸಿ ಅಳುತ್ತಲೇ ಕೇಳಿದಳು. ಅವ ಏನೂ ಮಾತನಾಡಲಿಲ್ಲ. ತನ್ನ ಶರ್ಟಿನ ಬಟನ್ ಹಾಕಿ ಕನ್ನಡಿಯ ಮುಂದೆ ಬಂದು ತನ್ನ ಕೂದಲು ಬಾಚಿ ಮೇಲೇರಿಸಿದ. ಅವನನ್ನೇ ನೋಡುತ್ತಿದ್ದ ಜಾನಕಿಗೆ ಅವನು ತನ್ನನ್ನು ನಿರ್ಲಕ್ಷಿಸುವುದು ಕಂಡು ಇನ್ನೂ ಹೆಚ್ಚು ನೋವಾಯಿತು. ಅಳುತ್ತಾ ಬಾಲ್ಕನಿಗೆ ಹೋಗಿ ಜೋಕಾಲಿಯಲ್ಲಿ ಕುಳಿತು ಬಿಟ್ಟಳು. ಅವಳನ್ನೇ ನೋಡಿದ ಶ್ರೀರಾಮ ಅವಳ ಮುಂದೆ ಬಂದು ನಿಂತ. ತಲೆಯೆತ್ತಿ ನೋಡಿದಳು ಜಾನಕಿ. ಯಾಕೆ ಅಳ್ತಿರೋದು? ಕೇಳಿದ ಕೂದಲು ಮೇಲೇರಿಸಿ. ಸುಮ್ಮನೆ ಕಣ್ಣೊರೆಸಿದಳು ಅವಳು. ಹೇಳು, ಅಳ್ತಿರೋದ್ಯಾಕೆ? ಸೊಂಟದ ಮೇಲೆ ಕೈಯಿಟ್ಟು ನಿಂತ. ನಾನು ಬೆಳಗ್ಗೆನೇ ಹೇಳಿದ್ದೆ, ಇವತ್ತು ಸ್ಪೆಷಲ್ ಇದೆ, ರಾತ್ರಿ ಬೇಗ ಬನ್ನಿ ಅಂತ. ನಾನು ನಿಮಗೋಸ್ಕರ ಪ್ರೀತಿಯಿಂದ ಎಲ್ಲ ತಯಾರಿ ಮಾಡಿದ್ದೀನಿ. ಮೊದಲು ಬರಲ್ಲ ಅಂತ ಹೇಳಿದ್ರಿ, ಈಗ ಬಂದಿದ್ದೀರಾ. ಕೇಳಿದ್ರೆ ಏನೂ ಹೇಳ್ತಿಲ್ಲ ನೀವು. ಅಳು ಬರಲ್ವಾ ನನಗೆ? ಅವನ ಕಣ್ಣಲ್ಲಿ ಕಣ್ಣಿಟ್ಟು ಹೇಳಿದಳು. ಏನಂದೆ? ಎಲ್ಲಿ ಇನ್ನೊಮ್ಮೆ ಹೇಳು. ಪ್ರೀತಿಯಿಂದನಾ ಎಂದ ಅವಳನ್ನು ಛೇಡಿಸುವಂತೆ. ಹೌದು, ಪ್ರೀತಿಯಿಂದಾನೆ ಕೋಪದಲ್ಲಿ ಹೇಳಿ ಮುಖ ತಿರುಗಿಸಿ ನಿಂತಳು. ಅದಕ್ಕೆ ಬಂದಿದ್ದು ನಾನು ಎಂದ ಅವಳನ್ನೇ ನೋಡುತ್ತಾ. ತಟ್ಟನೆ ಅವನ ಕಡೆ ತಿರುಗಿದಳು ಜಾನಕಿ. ಕೂದಲು ಮೇಲೇರಿಸಿದ ಶ್ರೀ ಕೋಣೆಯ ಒಳಗೆ ಬಂದು ಅವಳು ಎಸೆದಿದ್ದ ಸೀರೆ ತಂದು ಅವಳ ಮುಂದೆ ಹಿಡಿದು, ತಗೋ ರೆಡಿಯಾಗು ಬೇಗ ಎಂದ. ಎಲ್ಲಿಗೆ? ಕೇಳಿದಳು ಸೀರೆ ಹಿಡಿದು. ನೀನು ನನ್ನನ್ನು ಎಲ್ಲಿಗೆ ಕರ್ಕೊಂಡು ಹೋಗಬೇಕು ಅಂದ್ಕೊಂಡಿದೀಯೋ ಅಲ್ಲಿಗೆ ಎಂದ ಮುಂದೆ ನಡೆದು ಆಕಾಶ ನೋಡುತ್ತಾ. ಹೌದಾ, ಬರ್ತೀರಾ ನನ್ನ ಜೊತೆ? ಕೇಳಿದಳು ಅಳು ಮರೆತು. ಅದಕ್ಕೆ ಅಲ್ವಾ ನಾನು ಎಲ್ಲಿಗೋ ಹೋಗೋದು ಬಿಟ್ಟು ಈಗ ಇಲ್ಲಿ ನಿಂತಿರೋದು. ಈಗೇನು ನೀನು ಬೇಗ ರೆಡಿಯಾಗಿ ಬರ್ತೀಯೋ ಅಥವಾ ನಾನು ಹೋಗ್ಲೋ? ಕೇಳಿದ ನಿಂತಲ್ಲೇ ಅವಳ ಕಡೆ ತಿರುಗಿ. ಬಂದೆ ಬಂದೆ ಎಂದು ಕೋಣೆಗೆ ನಡೆದವಳೇ ಐದು ನಿಮಿಷದಲ್ಲಿ ಸೀರೆಯುಟ್ಟು ಮುಖ ತೊಳೆದು ಬಂದು ಬಾಲ್ಕನಿಯ ಬಾಗಿಲು ತೆಗೆದಳು. ಶ್ರೀ, ಇನ್ನೆರಡು ನಿಮಿಷ ಅಷ್ಟೇ ಎಂದು ಕನ್ನಡಿಯ ಮುಂದೆ ಬಂದಳು. ಕೋಣೆಯ ಒಳಗೆ ಬಂದ ಶ್ರೀ ಕನ್ನಡಿಯ ಮುಂದೆ ನಿಂತಿದ್ದವಳನ್ನು ನೋಡಿದ. ಜಾನಕಿ ಅವನ ಮುಖ ನೋಡಿ ಬನ್ನಿ ಎಂದಳು. ಕೈಗಡಿಯಾರ ನೋಡಿದ ಶ್ರೀರಾಮ. ಜಾನಕಿ, ಟೈಮ್ ಹನ್ನೆರಡೂವರೆ ಆಗಿದೆ, ನಾಳೆ ಹೋದರೆ ಆಗೋಲ್ವಾ? ನಾನು ಎಲ್ಲಿಗೋ ಹೋಗಬೇಕಿತ್ತು ಎಂದ ಕೂದಲು ಮೇಲೇರಿಸಿ. ಅವನ ಮುಖವನ್ನು ನೋಡಿದ ಜಾನಕಿ ಕೋಪದಲ್ಲಿ, ನಿಮಗೆ ನನಗಿಂತ ನಿಮ್ಮ ಕೆಲಸನೇ ಮುಖ್ಯ ಅಲ್ವಾ? ಯಾವಾಗಲೂ ಕೆಲಸ ಅಂತಿರ್ತೀರ. ಯಾವತ್ತಾದರೂ ನಾನು ನಿಮಗೆ ನನಗೂ ಸ್ವಲ್ಪ ಟೈಮ್ ಕೊಡಿ ಅಂತ ಕೇಳಿದ್ದೀನಾ? ಇಲ್ಲ. ಆದರೆ ನಿಮಗೆ ನನಗೂ ಟೈಮ್ ಕೊಡಬೇಕು ಅಂತ ಅನಿಸೋದೇ ಇಲ್ಲ ಅಲ್ವಾ? ಅದೇ ಆ ದೇವಿ ಹತ್ರ ಮಾತ್ರ ನಗ್ತಾ ಮಾತಾಡ್ತಾ ಕುತ್ಕೋತೀರಾ ಯಾವಾಗ ನೋಡಿದ್ರು ಅಲ್ವಾ? ಕೋಪದಲ್ಲಿ ತನಗಿದ್ದ ಅಸಹನೆಯನ್ನು ಹೇಳಿಬಿಟ್ಟಳು. ಶ್ರೀರಾಮ ಮನದಲ್ಲೇ ನಗುತ್ತಿದ್ದರೂ ಸರಿ ಸರಿ, ಈಗೇನು ನಿನ್ನ ಜೊತೆ ಬರಬೇಕು ತಾನೆ, ನಡಿ ಎಂದು ಬಾಗಿಲ ಕಡೆ ಕೈ ತೋರಿಸಿದ ಗಂಭೀರವಾಗಿ. ಕೇಶವನಿಗೆ ಇದರ ಯಾವುದೇ ಸುಳಿವು ಸಿಗದಿರಲೆಂದು ಬನ್ನಿ, ಆದರೆ ಏನೂ ಸದ್ದು ಮಾಡಬೇಡಿ ಎಂದು ಹೇಳಿ ಬಾಗಿಲು ತೆಗೆದಳು ನಿಧಾನವಾಗಿ. ಜಾನಕಿ ಮುಂದೆ ನಡೆದರೆ ಅವಳನ್ನೇ ಹಿಂಬಾಲಿಸಿದ ಶ್ರೀ ಹಿತ್ತಲಿನ ಬಾಗಿಲವರೆಗೂ. ಬಾಗಿಲು ಹಾಕಿ ಶ್ರೀರಾಮನ ಕಡೆ ತಿರುಗಿ ಬನ್ನಿ ಎಂದು ಅವನ ಕೈ ಹಿಡಿದಳು. ಈ ಕಡೆ ಎಲ್ಲಿ, ತೋಟದ ಮನೆಗಾ? ಕೇಳಿದ ತನಗೇನೂ ಗೊತ್ತಿಲ್ಲ ಎಂಬಂತೆ. ಹೌದು ಎಂದ ಜಾನಕಿ ಅವನ ಕೈ ಹಿಡಿದು ಹೆಜ್ಜೆ ಹಾಕಿದಳು. ತೋಟದ ಮನೆಯವರೆಗೂ ಇಬ್ಬರೂ ಮಾತನಾಡದೆ ಸುಮ್ಮನೆ ಬಂದರು. ಕೇಶವ ಏನಾದರೂ ಮಾಡುವ ಮೊದಲೇ ಶ್ರೀರಾಮನಿಗೆ ತನ್ನ ಪ್ರೀತಿಯನ್ನು ಹೇಳಿ ನಂತರ ನಿಧಾನವಾಗಿ ಕೇಶವನ ಬಗ್ಗೆ ತಿಳಿಸಬೇಕು ಎಂದುಕೊಂಡು ಅದರ ಬಗ್ಗೆಯೇ ಯೋಚಿಸುತ್ತಲೇ ನಡೆದಳು ಜಾನಕಿ. ಬಾಗಿಲು ತೆಗೆದು ಶ್ರೀರಾಮನಿಗೆ ಲೈಟಿನ ಬಟನ್ ಹಾಕಲು ಹೇಳಿದಳು. ಅದರಂತೆಯೇ ಬಟನ್ ಒತ್ತಿದ ಶ್ರೀರಾಮ. ಎಲ್ಲೆಲ್ಲೂ ಬಣ್ಣ ಬಣ್ಣದ ಹೂವುಗಳು. ಅವರಿಬ್ಬರೂ ನಿಂತಲ್ಲಿಂದ ಗುಲಾಬಿ ದಳಗಳಿಂದ ತುಂಬಿದ ದಾರಿ ಶುರುವಾಗಿತ್ತು. ಮೆಟ್ಟಿಲ ಮೇಲೆಲ್ಲ ಹೂವುಗಳು. ನೇರವಾಗಿ ಹಿತ್ತಲಿನವರೆಗೂ ಹೂವುಗಳು. ಅದನ್ನೇ ನೋಡುತ್ತಿದ್ದ ಶ್ರೀರಾಮನ ಕೈ ಹಿಡಿದು ರೀ ಬನ್ನಿ ಎಂದಳು ಮೆಟ್ಟಿಲ ಕಡೆ ನೋಡಿ. ಅವಳ ಹಿಂದೆಯೇ ನಡೆದ ಶ್ರೀರಾಮ ಮೆಟ್ಟಿಲು ಹತ್ತಿದ. ವರಾಂಡದ ತುಂಬೆಲ್ಲ ಮಿಂಚಿನಂತೆ ಹೊಳೆಯುವ ಬಣ್ಣ ಬಣ್ಣದ ಲೈಟುಗಳು. ಅಲ್ಲಲ್ಲಿ ಹೂವಿನ ಗುಚ್ಛಗಳು. ಮತ್ತೆ ಅವನ ಕೈ ಹಿಡಿದು ಕೋಣೆಯ ಒಳಗೆ ಕರೆತಂದಳು. ಅಲ್ಲಿಯೂ ಎಲ್ಲಿ ನೋಡಿದರೂ ಬರೀ ಹೂವುಗಳೇ. ಮಂಚದ ತುಂಬ, ಗೋಡೆಯ ತುಂಬ. ಹಿತ್ತಲಲ್ಲಿ ಬೆಳೆದಿದ್ದ ಹೂವುಗಳಿಂದ ತೋಟದ ಮನೆಯನ್ನು ಹೂವಿನ ಪ್ರಪಂಚವನ್ನಾಗಿ ಮಾಡಿದ್ದಳು ಜಾನಕಿ. ಕೋಣೆಯಲ್ಲಿ ಟೇಬಲಿನ ಮೇಲೆ ಒಂದು ಪತ್ರ ಬರೆದಿಟ್ಟು ಅದರ ಮೇಲೂ ಹೂವಿನ ದಳಗಳನ್ನು ಇಟ್ಟಿದ್ದಳು. ಕೋಣೆಯನ್ನೆಲ್ಲ ನೋಡಿದ ಶ್ರೀ ಟೇಬಲ್ ಮೇಲಿನ ಹಾಳೆ ನೋಡಿ ಓದದೆ ತಿರುಗಿ ಜಾನಕಿಯ ಮುಖ ನೋಡಿದ. ಯಾಕೆ ಆ ಪತ್ರ ಓದಲ್ವಾ ನೀವು? ಕೇಳಿದಳು ಮುಖ ಗಂಟು ಹಾಕಿ. ಅವನು ಮೊದಲು ಪತ್ರ ಬರೆದಿಟ್ಟಿದ್ದರಿಂದ ತಾನೂ ಹಾಗೆಯೇ ಪತ್ರ ಬರೆದಿದ್ದಳು. ನಿಮ್ಮನ್ನು ಪ್ರೀತಿಸುವ ನಿಮ್ಮ ಪ್ರೀತಿಯ ಜಾನಕಿ ಅಂತ ಬರೆದಿದೀಯ ಎಂದ ಶ್ರೀ ಕೂದಲು ಮೇಲೇರಿಸಿ ಅವಳನ್ನೇ ನೋಡಿ. ಅದ್ಹೇಗೆ ಗೊತ್ತು ನಿಮಗೆ ನಾನು ಬರೆದಿರೋದು? ನೀವು ಅದನ್ನು ಓದಲೂ ಇಲ್ಲ? ಕೇಳಿದಳು ಆಶ್ಚರ್ಯದಲ್ಲಿ. ಮುಗುಳ್ನಕ್ಕ ಶ್ರೀರಾಮ, ಹೇಗೆ ಅಂದರೆ ಇದೆಲ್ಲ ನೋಡಿನೇ ನಾನು ಮನೆಗೆ ಬರಬಾರ್ದು ಅಂದ್ಕೊಂಡೂ ಬಂದಿದ್ದು ಎಂದ ಅವಳಿಗೆ ಕಣ್ಣು ಹೊಡೆದು. ರೀ ಅಂದರೆ ನಿಮಗಿದೆಲ್ಲ ಮೊದಲೇ ಗೊತ್ತಿತ್ತಾ? ಕೇಳಿದಳು ಕಣ್ಣು ದೊಡ್ಡದು ಮಾಡಿ.
ಹೌದು, ಮೊದಲು ನಾನು ಮನೆಗೆ ಬರಬಾರ್ದು ಅಂದ್ಕೊಂಡೆ ಅಪ್ಪಯ್ಯನಿಗೆ ಕಾಲ್ ಮಾಡಿ ಹೇಳಿದ್ದು. ನಿನಗೆ ಕಾಲ್ ಮಾಡಿದ್ರೆ ಕನೆಕ್ಟ್ ಆಗಲಿಲ್ಲ. ನಾನು ತೋಟದ ಮನೇಲಿ ಇರ್ತೀನಿ ಅಂತ ಹೇಳಿದ್ರೆ ನೀನು ನನ್ನನ್ನು ಹುಡ್ಕೊಂಡು ಎಲ್ಲಿ ಬಂದುಬಿಡ್ತೀಯೋ ಅಂತ ಕೆಲಸ ಇದೆ, ಸಿಟಿಯಲ್ಲೇ ಇದ್ದೀನಿ ಅಂತ ಸುಳ್ಳು ಹೇಳಿದ್ದೆ ಎಂದ ಕೂದಲು ಮೇಲೇರಿಸಿ ಅವಳನ್ನೇ ನೋಡುತ್ತಾ. ಮತ್ತೆ ಮನೆಗೆ ಯಾಕೆ ಬರಲಿಲ್ಲ ನೀವು? ನನಗೆ ಒಂದೂ ಅರ್ಥ ಆಗ್ತಿಲ್ಲ, ಸರಿಯಾಗಿ ಹೇಳಿ. ಅವಳಿಗೆಲ್ಲ ಗೊಂದಲ. ಸಿಟಿಯಿಂದ ಬಂದು ನಾನು ಸಂತನ ಮನೆಗೆ ಹೋಗಿದ್ದೆ. ಆಮೇಲೆ ಮನೆಗೆ ಬರೋಕ್ಕೆ ಯಾಕೋ ಮನಸ್ಸು ಒಪ್ಪಲಿಲ್ಲ. ಅದಕ್ಕೆ ಅಪ್ಪಯ್ಯಂಗೆ ಕಾಲ್ ಮಾಡಿ ಬರೋಲ್ಲ ಅಂತ ಹೇಳಿ ತೋಟದ ಮನೆಗೆ ಬಂದೆ. ಇಲ್ಲಿ ಬಂದ ಮೇಲೆ ನೆನಪಾಯಿತು ಇವತ್ತು ನೀನು ಏನೋ ಸ್ಪೆಷಲ್ ಇದೆ ಅಂತ ಹೇಳಿದ್ದು. ಮತ್ತು ಮನೆಗೆ ಬಂದು ಎಲ್ಲಿಗೋ ಹೋಗಬೇಕು ಅಂದಿದ್ದು, ಶರ್ಟ್ ಚೇಂಜ್ ಮಾಡಿದ್ದು? ಎಲ್ಲಿಗೂ ಹೋಗೋಕ್ಕಲ್ಲ, ಇಲ್ಲಿಗೆ ಬರೋಕ್ಕೆ. ನಿನ್ನ ಸೀರೆ ಕಲರ್ ನೋಡು, ನನ್ನ ಶರ್ಟ್ ಕಲರ್ ನೋಡು, ಒಂದೇ. ನಿನ್ನನ್ನು ಕಾಡಿಸ್ಬೇಕು ಅಂತ ನಾನು ಹಾಗೆ ಮಾತಾಡಿದ್ದು. ನಿನಗೆ ನನ್ನ ಮೇಲೆ ಎಷ್ಟು ಕೋಪ ಇದೆ, ಎಷ್ಟು ಪ್ರೀತಿ ಇದೆ ಅಂತ ನೋಡೋಣ ಅಂತ. ಸಾರಿ ಎಂದ ಕಿವಿ ಹಿಡಿದು. ಶ್ರೀ ಎಂದವಳೇ ತನ್ನ ಕೈಯಿಂದ ಅವನ ಎದೆಗೆ ಗುದ್ದಿ ಅಪ್ಪಿದಳು ಗಟ್ಟಿಯಾಗಿ. ನಾನು ನಿನ್ನನ್ನು ಮುಟ್ಟಬಹುದಾ? ಕೇಳಿದ ಅವಳನ್ನು ಛೇಡಿಸುವಂತೆ. ಈ ಜಾನಕಿ ಯಾವತ್ತಿದ್ರೂ ನಿಮಗೇನೆ, ನಾನು ಈ ಶ್ರೀರಾಮನ ಜಾನಕಿನೇ ಎಂದಳು ತಾನೇ ಅವನ ಮೀಸೆ ತಿರುವಿ. ನಗುತ್ತಾ ಅವಳನ್ನು ಅಪ್ಪಿದ ಶ್ರೀರಾಮ.
ಸಂತೂನ ಮನೆಯಿಂದ ಬೈಕ್ ಹತ್ತಿ ಹೊರಟ ಶ್ರೀರಾಮನ ಮನಸ್ಸು ಏಕೋ ಮನೆಗೆ ಹೋಗಲು ಒಪ್ಪಲಿಲ್ಲ. ಆದರೆ ತಾನು ಮನೆಗೆ ಹೋಗದಿದ್ದರೆ ಜಾನಕಿ ಊಟ ಮಾಡುವುದಿಲ್ಲ ಎಂದು ಗೊತ್ತಿದ್ದರಿಂದ ಗೌಡರಿಗೆ ಕರೆ ಮಾಡಿ ಮಾತನಾಡಿ ನೇರವಾಗಿ ತನ್ನ ಮನಸ್ಸನ್ನು ಶಾಂತಗೊಳಿಸುವ ತೋಟದ ಮನೆಗೆ ಬಂದ. ಬಾಗಿಲು ತೆಗೆದು ಲೈಟ್ ಹಾಕುತ್ತಿದ್ದಂತೆ ಆ ಹೂವಿನ ಪ್ರಪಂಚ ಕಂಡೇ ಅವನಿಗೆ ಆಶ್ಚರ್ಯವಾಯಿತು. ಯಾರಾದರೂ ಇರಬಹುದಾ ಎಂದುಕೊಂಡೇ ಮೆಟ್ಟಿಲು ಹತ್ತಿ ಕೋಣೆಗೆ ಬಂದ. ಜಾನಕಿ ಬರೆದಿಟ್ಟಿದ್ದ ಹಾಳೆ ಕಂಡು ಅವನಿಗೆ ಪ್ರಪಂಚವೇ ತನ್ನದಾದಷ್ಟು ಖುಷಿ. ಅವಳೇ ಅವನ ಪ್ರಪಂಚ ಅಲ್ಲವೇ? ಆ ಖುಷಿಯಲ್ಲಿ ತನಗಾಗಿದ್ದ ಬೇಸರವನ್ನು ಮರೆತು ಜಾನಕಿಯನ್ನು ನೋಡಲು ಓಡಿ ಬಂದಿದ್ದ. ಆದರೆ ಅವಳ ಕೆಂಪಾಗಿದ್ದ ಮುಖ ನೋಡಿ ಅವಳಿಗೆ ತಾನು ಬರದೇ ಇದ್ದದ್ದು ಬೇಸರವಾಗಿದೆ ಎಂದು ತಿಳಿದು ಬೇಕಂತಲೇ ಅವಳನ್ನು ರೇಗಿಸಿದ್ದ. ನಿನಗೆ ಗೊತ್ತಾ ಜಾನಕಿ, ಈ ದಿನಕ್ಕೋಸ್ಕರ ನಾನು ಎಷ್ಟು ತಾಳ್ಮೆಯಿಂದ ಕಾದಿದ್ದೀನಿ ಅಂತ. ನನ್ನ ಜೀವನದಲ್ಲಿ ಇವತ್ತಿನ ದಿನ ಮರೆಯೋಲ್ಲ ನಾನು. ನನ್ನ ಖುಷಿ ನೀನು, ನನ್ನ ಜೀವ ನೀನು. ಎರಡು ನಿಮಿಷವಾದರೂ ತನ್ನ ಅಪ್ಪುಗೆಯಲ್ಲೇ ಮೈಮರೆತ ಜಾನಕಿಗೆ ಎಂದ ಶ್ರೀರಾಮ ಪ್ರೀತಿಯಿಂದ.
ಅವನ ತೋಳಿನಿಂದ ಬಿಡಿಸಿಕೊಂಡ ಜಾನಕಿ ಅವನ ಕೈ ಹಿಡಿದು, ಬನ್ನಿ ಕೆಳಗೆ ಹೋಗೋಣ ಹಿತ್ಲಿಗೆ ಎಂದು ಮುಂದೆ ಹೆಜ್ಜೆ ಇಟ್ಟಳು. ಹಿತ್ಲಿಗಾ? ಯಾಕೆ? ಕೇಳಿದ ಕೂದಲು ಮೇಲೇರಿಸಿ. ಯಾಕೆ ಹಿತ್ಲಲ್ಲಿ ಮಾಡಿರೋದು ನೋಡಿಲ್ವಾ? ಕೇಳಿದಳು ನಿಂತು. ಅಲ್ಲೂ ರೆಡಿ ಮಾಡಿದ್ದೀರಾ? ಇಲ್ಲ, ನಾನು ಅಲ್ಲೇನೂ ನೋಡಿಲ್ಲ. ಕೋಣೆಗೆ ಬಂದು ಈ ಹಾಳೆ ನೋಡಿ ನೇರವಾಗಿ ಮನೆಗೆ ಬಂದೆ ಎಂದ ಕೂದಲು ಮೇಲೇರಿಸಿ. ಅಂದರೆ ನನ್ನ Surprise ಇನ್ನೂ ಹಾಗೇ ಇದೆ ಅಂತಾಯಿತು. ಬನ್ನಿ ತೋರಿಸ್ತೀನಿ ಎಂದು ಅವನ ಕೈ ಹಿಡಿದು ಹಿತ್ತಲಿನ ಕಡೆ ನಡೆದಳು. ಹಿತ್ತಲಿನ ಬಾಗಿಲು ತೆಗೆದ ಶ್ರೀರಾಮನಿಗೆ ಮತ್ತೊಂದು ಅಚ್ಚರಿ. ನೀವು ನನ್ನ ಜೀವ ಶ್ರೀ ಎಂದು ಹೂವಿನ ದಳದಿಂದಲೇ ಬರೆದಿದ್ದಳು ಜಾನಕಿ. ಗಾಳಿಗೆ ಅಲ್ಲಲ್ಲಿ ದಳಗಳು ಸರಿದಿದ್ದರೂ ಅವಳು ಬರೆದಿದ್ದು ಸರಿಯಾಗಿ ಗೊತ್ತಾಗುತ್ತಿತ್ತು. ಹಾಗೆಯೇ ಪಕ್ಕದಲ್ಲಿ ಅವರಿಬ್ಬರೂ ಕುಳಿತು ಮಾತನಾಡಲೆಂದು ಹೂವಿನಿಂದ ಹಾಸಿಗೆಯ ಹಾಗೆ ಸಜ್ಜುಗೊಳಿಸಿದ್ದಳು. ಅಲ್ಲಲ್ಲಿ ಚಂದದ ದೀಪಗಳಿತ್ತು. ಅದನ್ನೆಲ್ಲ ನೋಡಿ ಕಣ್ತುಂಬಿಕೊಂಡ ಶ್ರೀರಾಮ ಜಾನಕಿಯ ಮುಖ ನೋಡಿದ. ಅವನ ಖುಷಿ ತುಂಬಿದ ಮೊಗವನ್ನೇ ನೋಡುತ್ತಿದ್ದ ಜಾನಕಿ, ನನಗೆ ನೀವು ಅಂದರೆ ಜೀವ ಶ್ರೀ. ನಿಮ್ಮನ್ನು ರೌಡಿ ಅಂದ್ಕೊಂಡು ನೀವು ಕಟ್ಟೋ ತಾಳಿಗೆ ಕುತ್ತಿಗೆ ಕೊಟ್ಟೋಳು ನಾನು. ಆದರೆ ಪ್ರತಿದಿನ ನಿಮ್ಮ ಜೊತೆ ಬೆರೀತಾ ಬೆರೀತಾ ಯಾಕೋ ನೀವು ನಾನು ಅಂದ್ಕೊಂಡ ಹಾಗೆ ರೌಡಿ ಅಲ್ಲ ಅಂತ ಅನ್ನೋಕೆ ಶುರುವಾಯಿತು. ಹೇಗಾದರೂ ಮಾಡಿ ನನಗೆ ನಿಮ್ಮ ಮೇಲೆ ಇದ್ದ ಎಲ್ಲ ಅನುಮಾನಗಳನ್ನು ಬಗೆಹರಿಸ್ಕೋಬೇಕು ಅಂದ್ಕೊಂಡೆ. ಆದರೆ ಅಷ್ಟರಲ್ಲೇ ರಮೇಶ್ ಸರ್ ಬಂದು ಹಾಗೆ ಮಾತಾಡಿದ್ರು. ಅದೇ ಕೋಪದಲ್ಲಿ ಆವತ್ತು ನಾನು ಅಪ್ಪನ ಮನೇಲಿ ಹಾಗೆ ನಡ್ಕೊಂಡಿದ್ದು. ಅದಾದಮೇಲೆ ನೀವು ನನ್ನ ಜೊತೆ ಮಾತಾಡಲೇ ಇಲ್ಲ. ಅದನ್ನು ನನಗೆ ತಡ್ಕೊಳ್ಳೋಕ್ಕೆ ಆಗಲಿಲ್ಲ. ಆವಾಗಲೇ ನನಗೆ ಅರ್ಥ ಆಗಿದ್ದು ನಾನು ನಿಮ್ಮನ್ನು ಬಿಟ್ಟಿರೋಲ್ಲ ಅಂತ. ಯಾವಾಗ ನಿಮ್ಮ ಮೇಲೆ ಪ್ರೀತಿ ಆಯಿತೋ ಗೊತ್ತಿಲ್ಲ ನನಗೆ. ಅದು ಅರ್ಥ ಆಗಿದ್ದು ನೀವು ನನ್ನ ಮೇಲೆ ಕೋಪ ಮಾಡಿಕೊಂಡಾಗ. ಆದರೆ ಒಂದು ಮಾತು ನಿಜ, ನನಗೆ ನಿಮ್ಮ ಮೇಲೆ ಪ್ರೀತಿ ಆಗಿದ್ದು ನೀವು ರೌಡಿ ಅಲ್ಲ ಅಂತ ಗೊತ್ತಾಗೋ ಮೊದಲೇ. ಅವನ ಕಣ್ಣಲ್ಲಿ ಕಣ್ಣಿಟ್ಟು ಎಲ್ಲ ಹೇಳಿದ ಮೇಲೆ ತಲೆ ಕೆಳಗೆ ಮಾಡಿ ಕೈ ಬೆರಳು ಗಂಟು ಹಾಕುತ್ತಾ ನಿಂತಳು. ಅವಳ ಮಾತುಗಳನ್ನೆಲ್ಲ ಕೇಳಿ ಕೂದಲು ಮೇಲೇರಿಸಿದ ಶ್ರೀರಾಮ, ಮುಂದೆ ಎಂದ ಮುಗುಳ್ನಗುತ್ತಾ. I love you Shri ಎಂದಳು ಅವನನ್ನು ಅಪ್ಪಿ. ಅಷ್ಟೇ ಪ್ರೀತಿಯಿಂದ ಅವಳನ್ನು ಅಪ್ಪಿದ ಶ್ರೀರಾಮ, ಈಗಲಾದರೂ ಹೇಳಿದಲ್ಲ ಎಂದು ಅವಳ ನೆತ್ತಿಗೆ ಚುಂಬಿಸಿದ. ತನ್ನ ಹಿಡಿತವನ್ನು ಇನ್ನೂ ಬಿಗಿ ಮಾಡಿದಳು ಜಾನಕಿ. ನಿನ್ನ ಅಳು ನೋಡೋಕ್ಕಾಗ್ದಿರೋ ನಾನು ನಿನ್ನನ್ನು ತುಂಬ ಅಳಿಸ್ಬಿಟ್ಟೆ, ಸಾರಿ ಜಾನಕಿ ಎಂದ ಅವಳ ತಲೆ ಸವರುತ್ತಾ.
ಆದರೆ ಆ ಅಳುಗಿಂತ ನನಗೆ ಈ ಖುಷಿ ಸಿಕ್ತಲ್ಲ ಸಾಕು ಎಂದಳು ಅವನೆದೆಗೊರಗಿ. ನನಗಿದೆಲ್ಲ ಮೊದಲೇ ಗೊತ್ತಾಗಿದೆ ಅಂತ ನಾನು ಮನೆಯಲ್ಲೇ ಸುಳಿವು ಕೊಟ್ಟರೂ ಲೆಕ್ಕ ಬಿಡಿಸೋ ಗಣಿತ ಮೇಡಂಗೆ ಗೊತ್ತಾಗಲಿಲ್ಲ ನೋಡು ಎಂದ ತಮಾಷೆಯಾಗಿ. ಅದು ಹೇಗೆ ಸುಳಿವು ಕೊಟ್ರಿ ನೀವು? ನಾನು ಏನೇ ಕೇಳಿದ್ರೂ ಅದಕ್ಕೆ ಎದುರುತ್ತರ ಕೊಡೋದ್ರಲ್ಲೇ ಇದ್ರಿ ಎಂದಳು ಅವನಿಂದ ಸರಿದು ಹುಸಿಮುನಿಸನ್ನು ಮುಖದಲ್ಲಿರಿಸಿ. ನೀನು ಪ್ರೀತಿಯಿಂದ ತಯಾರಿ ಮಾಡಿದ್ದೀನಿ ಅಂದಾಗ ಅದಕ್ಕೆ ಬಂದಿದ್ದು ಅಂದೆ. ಆಮೇಲೆ ರೆಡಿ ಆಗು ಅಂತ ನಾನು ಹೇಳಿದಾಗ ನೀನು ಎಲ್ಲಿಗೆ ಅಂತ ಕೇಳಿದೆ. ನೀನು ನನ್ನನ್ನು ಎಲ್ಲಿಗೆ ಕರ್ಕೊಂಡು ಹೋಗಬೇಕು ಅಂದ್ಕೊಂಡಿದೆಯೋ ಅಲ್ಲಿಗೆ ಅಂದೆ. ನನಗಾದರೂ ಹೇಗೆ ಗೊತ್ತು ನೀನು ನನ್ನನ್ನು ಎಲ್ಲಿಗೋ ಕರ್ಕೊಂಡು ಹೋಗ್ತಿದೀಯಾ ಅಂತ ಅಲ್ವಾ ಎಂದ ಹಾರಾಡುತ್ತಿದ್ದ ಅವಳ ಮುಂಗುರುಳು ಸರಿಸಿ. ರೌಡಿ ನೀನು ಎಂದಳು ಅವನ ಕೂದಲನ್ನು ತಾನೇ ಮೇಲೇರಿಸಿ. ಏನಂದೆ? ಅವಳನ್ನು ಹೆದರಿಸುವ ಹಾಗೆ ಜೋರು ಮಾಡಿದ. ಅಲ್ಲ ಅಲ್ಲ, ನನ್ನ ಮುದ್ದು ರೌಡಿ ಎಂದಳು ನಗುತ್ತಾ ಅವನ ಕೆನ್ನೆ ಹಿಂಡಿ. ಚಂದದ ನಗು ನೀಡಿದ ಶ್ರೀ ಕೂದಲು ಮೇಲೇರಿಸಿ.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.